ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಶಾಂತಿ ದೂತನಾಗ್ತೀನಿ ಅಂತ ಹೇಳ್ತಾ ಇದ್ದ ಡೊನಾಲ್ಡ್ ಟ್ರಂಪ್ ಇವತ್ತು ಒಂದು ದೇಶದ ಮೇಲೆ ಆಕ್ರಮಣ ಮಾಡ್ತೀವಿ ಅಂತ ನೇರವಾಗಿಯೇ ಬೆದರಿಕೆಯನ್ನ ಹಾಕಿದ್ದಾರೆ. ಅದು ಯಾವ ದೇಶ? ಅಮೆರಿಕಗೆ ಯಾವಾಗ್ಲೂ ಬೇಕಾಗಿರೋ ಇರಾನ್, ಚೈನಾ ಅಥವಾ ರಷ್ಯಾ? ಆಹಾ, ಈ ಸಲ ಟಾರ್ಗೆಟ್ ಆಗಿರೋದು ಆಫ್ರಿಕಾದ ನೈಜೀರಿಯಾ. ಒಂದು ನಿಮಿಷ, ನೈಜೀರಿಯಾ ಮೇಲೆ ಆಕ್ರಮಣ ಯಾಕೆ? ನಿಮ್ಮ ತಲೆಗೆ ಬರೋ ಮೊದಲ ಯೋಚನೆ ಏನು? ಆಯಿಲ್ ಅಂದ್ರೆ ತೈಲ. ಅಮೆರಿಕ ಎಲ್ಲೇ ಕಾಲಿಟ್ರೂ ಅಲ್ಲೊಂದು ತೈಲದ ಬಾವಿ ಇರಲೇಬೇಕು ಅಂತಾನೆ ಲೆಕ್ಕಾಚಾರ ಅಲ್ವಾ? ಆದ್ರೆ ಸ್ನೇಹಿತರೆ, ಇಲ್ಲೇ ಇರೋದು ಈ ಕಥೆಯಲ್ಲಿ ದೊಡ್ಡ ಟ್ವಿಸ್ಟ್. ಟ್ರಂಪ್ ಈ ಸಲ ಬೆದರಿಕೆ ಹಾಕ್ತಿರೋದು ತೈಲಕ್ಕಾಗಿ ಅಲ್ವೇ ಅಲ್ಲ. ಹೌದು, ನೀವು ಕೇಳಿದ್ದು ನಿಜ. ಅಮೆರಿಕದ ಶೆರ್ವಾನ್ನಂತಹ ದೈತ್ಯ ಕಂಪನಿಗಳು ಈಗಾಗಲೇ ನೈಜೀರಿಯಾದಲ್ಲಿ ಆರಾಮಾಗಿ ತೈಲವನ್ನ ತೆಗೆದು ಅಮೆರಿಕಕ್ಕೆ ಕಳಿಸ್ತಾನಾಗಿವೆ. ಆ ವಿಷಯದಲ್ಲಿ ನೋ ಪ್ರಾಬ್ಲಮ್. ಹಾಗಾದ್ರೆ ತೈಲಕ್ಕಾಗಿ ಅಲ್ಲ ಅಂದ್ರೆ ಮತ್ತಿನ್ಯಾಕೆ? ಟ್ರಂಪ್ ಕೊಟ್ಟಿರೋ ಕಾರಣ ಕೇಳಿದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಟ್ರಂಪ್ ಹೇಳ್ತಾರೆ, ನಾನು ನೈಜೀರಿಯಾ ಮೇಲೆ ಆಕ್ರಮಣ ಮಾಡೋಕೆ ಪೆಂಟಗನ್ಗೆ ಆದೇಶವನ್ನ ಕೊಟ್ಟಿದ್ದೀನಿ, ಯಾಕಂದ್ರೆ ನಾನು ಅಲ್ಲಿನ ಕ್ರಿಶ್ಚಿಯನ್ನರನ್ನ ರಕ್ಷಿಸಬೇಕು. ಏನ್ ಹೇಳ್ತಿದ್ದೀರಾ? ಕ್ರಿಶ್ಚಿಯನ್ನರನ್ನ ಉಳಿಸೋಕೆ ಒಂದು ದೇಶದ ಮೇಲೆ ಇನ್ವೇಷನ್. ಟ್ರಂಪ್ ತಮ್ಮನ್ನ ತಾವೇ ಇಡೀ ಜಗತ್ತಿನ ಕ್ರಿಶ್ಚಿಯನ್ನರ ಹೊಸ ಮಸೀಹ ಅಂತ ಘೋಷಿಸಿಕೊಂಡು ಬಿಟ್ಟಿದ್ದಾರೆ. ಜಗತ್ತಿನ ಯಾವುದೇ ಮೂಲೆಯಲ್ಲಿ ನಮ್ಮ ಗ್ರೇಟ್ ಕ್ರಿಶ್ಚಿಯನ್ ಜನಸಂಖ್ಯೆ ಕಷ್ಟದಲ್ಲಿದ್ರೆ ಅವರನ್ನ ಉಳಿಸಲು ನಾವು ಸಿದ್ಧವಿದ್ದೇವೆ, ಸಮರ್ಥರಾಗಿದ್ದೇವೆ ಅಂತ ಸ್ಟೇಟ್ಮೆಂಟ್ ಬೇರೆ ಕೊಟ್ಟಿದ್ದಾರೆ. ಆದ್ರೆ ಇದು ನಿಜವಾದ ಕಾರಣನಾ? ಟ್ರಂಪ್ಗೆ ಇದ್ದಕ್ಕಿದ್ದಂತೆ ನೈಜೀರಿಯಾದ ಕ್ರಿಶ್ಚಿಯನ್ನರ ಮೇಲೆ ಇಷ್ಟೊಂದು ಪ್ರೀತಿ ಯಾಕೆ ಬಂತು? ಇದ್ರ ಹಿಂದೆ ಇರೋ ಅಸಲಿ ಆಟವೇ ಬೇರೆಗಿದೆ. ಮೊದಲು ಟ್ರಂಪ್ ಯಾಕೆ ಈ ಮಾತನ್ನ ಹೇಳಿದ್ರು ಅಂತ ಅರ್ಥ ಮಾಡ್ಕೊಳ್ಳೋಣ. ನೈಜೀರಿಯಾದಲ್ಲಿ ನಿಜವಾಗ್ಲೂ ಸಮಸ್ಯೆ ಇದೆಯಾ? ಹೌದು ಇದೆ. ನೈಜೀರಿಯಾ ಒಂದು ರೀತಿ ವಿಭಜನೆಗೊಂಡಿರುವಂತಹ ದೇಶ. ಅದರ ಉತ್ತರ ಭಾಗದಲ್ಲಿ ಬಹುಸಂಖ್ಯಾತ ಮುಸ್ಲಿಮರು ಇದ್ದಾರೆ ಮತ್ತು ದಕ್ಷಿಣ ಭಾಗದಲ್ಲಿ ಬಹುಸಂಖ್ಯಾತ ಕ್ರಿಶ್ಚಿಯನ್ನರು ಇದ್ದಾರೆ. ಸಮಸ್ಯೆಗಿರೋದು ಉತ್ತರದಲ್ಲಿ. ಅಲ್ಲಿ ಬೋಕೋ ಹರಾಮ್ ಅನ್ನೋ ಒಂದು ಕುಖ್ಯಾತ ಇಸ್ಲಾಮಿಕ್ ಉಗ್ರ ಸಂಘಟನೆ ಇದೆ. ಈ ಸಂಘಟನೆ ವರ್ಷಗಳಿಂದ ಅಲ್ಲಿನ ಕ್ರಿಶ್ಚಿಯನ್ನರ ಮೇಲೆ, ಚರ್ಚ್ಗಳ ಮೇಲೆ ದಾಳಿಯನ್ನ ಮಾಡ್ತಲೇ ಬಂದಿದೆ. ಹಳ್ಳಿಗಳನ್ನ ಸುಟ್ಟು ಹಾಕ್ತಿದೆ ಮತ್ತು ಸಾವಿರಾರು ಜನರನ್ನ ಕೊಲ್ತಿದೆ. ಇದು ಸತ್ಯ ಸಂಗತಿ. ಟ್ರಂಪ್ ಆರೋಪ ಮಾಡ್ತಿರೋದು ಏನಂದ್ರೆ, ನೈಜೀರಿಯಾದ ಸರ್ಕಾರ ಈ ಉಗ್ರರನ್ನ ತಡೆಯೋಕೆ ಏನೂ ಮಾಡ್ತಾನೆ ಇಲ್ಲ, ಅವರು ಕ್ರಿಶ್ಚಿಯನ್ನರ ನರಮೇಧಕ್ಕೆ ಮೌನವಾಗಿಯೇ ಸಮ್ಮತಿಯನ್ನ ಕೊಡ್ತಿದ್ದಾರೆ, ಇದನ್ನ ನಾನು ಸಹಿಸಲ್ಲ ಅಂತ ಟ್ರಂಪ್ ಹೇಳಿದ್ದಾರೆ. ಇನ್ನು ಟ್ರಂಪ್ ನೈಜೀರಿಯಾ ಸರ್ಕಾರಕ್ಕೆ ಕೊನೆಯ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನಿಮ್ಮ ದೇಶದ ಕ್ರಿಶ್ಚಿಯನ್ನರನ್ನ ರಕ್ಷಿಸಿ, ಇಲ್ಲವೇ ನಮ್ಮ ಸೈನ್ಯ ಗುಂಡಿನ ಮಳೆಗರಿಯುತ್ತಲೇ ಒಳಗೆ ನುಗ್ಗುತ್ತೆ, ಎಲ್ಲ ಉಗ್ರರನ್ನ ಮಟ್ಟ ಹಾಕುತ್ತೆ. ಕೇಳೋಕೆ ಇದು ದೊಡ್ಡ ಹೀರೋಯಿಸಂ ತರಹ ಕಾಣಿಸುತ್ತಲ್ವಾ? ಆದ್ರೆ ನಿಲ್ಲಿ, ಇದು ಮೇಲ್ನೋಟಕ್ಕೆ ಕಾಣಿಸೋ ಸತ್ಯ ಅಷ್ಟೇ. ಮೇಘ ಅಂದ್ರೆ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಅಂತ ಹೇಳುವ ಆಫ್ರಿಕನ್ ದೇಶಗಳನ್ನ ಕೀಳಾಗಿ ಕಾಣ್ತಾರೆ ಅಂತ ಆರೋಪ ಇರೋ ಟ್ರಂಪಿಗೆ ಇದ್ದಕ್ಕಿದ್ದಂತೆ ಆಫ್ರಿಕಾದ ಜನರ ಬಗ್ಗೆ ಇಷ್ಟೊಂದು ಮಾನವೀಯತೆ ಯಾಕೆ? ಇಲ್ಲ ಇದೆ ನೋಡಿ ಅಸಲಿ ರಾಜಕೀಯ. ಸ್ನೇಹಿತರೆ, ಅಮೆರಿಕದಲ್ಲಿ ಮಿಡ್ ಟರ್ಮ್ ಚುನಾವಣೆಗಳು ಬರ್ತಾ ಇವೆ.
ಈ ಚುನಾವಣೆಯಲ್ಲಿ ಟ್ರಂಪ್ ಅವರ ರಿಪಬ್ಲಿಕನ್ ಪಾರ್ಟಿ ಸೋತ್ರೆ ಟ್ರಂಪ್ ಒಬ್ಬ ಲೇಮ್ಡಕ್ ಅಧ್ಯಕ್ಷ ಆಗ್ತಾರೆ. ಅಂದ್ರೆ ಅವರಿಂದ ಏನೂ ಮಾಡೋಕ್ಕಾಗಲ್ಲ. ಟ್ರಂಪ್ ಹತ್ರ ತಾವು ಗೆದ್ದ ಮೇಲೆ ಏನಾದ್ರೂ ದೊಡ್ಡದಾಗಿ ಸಾಧಿಸಿದ್ದೀವಿ ಅಂತ ಹೇಳ್ಕೊಳ್ಳೋಕೆ ಹೆಚ್ಚೇನು ಇಲ್ವಲ್ಲ. ರಷ್ಯಾ ಉಕ್ರೇನ್ ಯುದ್ಧ ನಿಲ್ಲಿಸ್ಲಿಲ್ಲ, ಚೈನಾವನ್ನು ಮಣಿಸ್ಲಿಲ್ಲ. ಹಾಗಾಗಿ ಟ್ರಂಪ್ ತಮ್ಮ ಹಳೆಯ ಗೇಮ್ ಪ್ಲೇಯನ್ನ ಮಾಡ್ತಿದ್ದಾರೆ. ಅವರ ಬೆಂಬಲಿಗರೇಗೋ ಇದ್ದಾರೆ. ಈಗ ಅವರ ಜೊತೆಗೆ ಅಮೆರಿಕದಲ್ಲಿರೋ ಇನ್ನೊಂದು ದೊಡ್ಡ ಶಕ್ತಿಶಾಲಿ ಗುಂಪು ಅಂದ್ರೆ ಇವಾಂಜಲಿಕಲ್ ಕ್ರಿಶ್ಚಿಯನ್. ಇವರ ವೋಟ್ ಬ್ಯಾಂಕ್ ಅನ್ನ ತಮ್ಮ ಕಡೆ ಸೆಳೆಯೋಕೆ ಈ ಪ್ಲಾನ್ ಅನ್ನ ಮಾಡ್ತಿದ್ದಾರೆ. ನೋಡಿ, ಜಗತ್ತಿನಲ್ಲಿ ಕ್ರಿಶ್ಚಿಯನ್ನರಿಗೆ ಅಪಾಯ ಬಂದ್ರೆ ನಾನೊಬ್ಬನೇ ನಿಮ್ಮನ್ನ ಕಾಪಾಡೋನು ಅಂತ ಬಿಂಬಿಸಿಕೊಳ್ಳೋಕೆ ಈ ನೈಜೀರಿಯಾ ಕಾರ್ಡ್ ಪ್ಲೇಯನ್ನ ಮಾಡ್ತಿದ್ದಾರೆ. ಅವರ vice president J D Vance ಕೂಡ ನನ್ನ ಹೆಂಡತಿಯನ್ನ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಮಾಡೋದೇ ನನ್ನ ಗುರಿ ಅಂತ ಹೇಳಿಕೆಯನ್ನ ಕೊಡ್ತಿದ್ದಾರೆ. ಸೊ ಇದು ನೈಜೀರಿಯಾದ ಕ್ರಿಶ್ಚಿಯನ್ನರ ಮೇಲಿನ ಪ್ರೀತಿಗಿಂತ ಹೆಚ್ಚಾಗಿ ಅಮೆರಿಕದಲ್ಲಿರೋ ಕ್ರಿಶ್ಚಿಯನ್ ವೋಟರ್ಗಳಿಗಾಗಿ ಮಾಡ್ತಿರೋ ಒಂದು ದೊಡ್ಡ ರಾಜಕೀಯ ಸ್ಟಂಟ್ ಅಂತಾನೆ ಹೇಳ್ಬಹುದು. ಈಗ ಬರೋಣ ಈ ಕಥೆಯ ಅತ್ಯಂತ ಪ್ರಮುಖ ಭಾಗಕ್ಕೆ, ನಮ್ಮ ಭಾರತಕ್ಕೆ. ಒಂದು ಕ್ಷಣ ಯೋಚನೆ ಮಾಡಿ, ಅಮೆರಿಕ ಒಂದು ಸೆಕ್ಯುಲರ್ ದೇಶ ಅಂತ ಹೇಳ್ಕೊಳ್ತಾರೆ. ಅಲ್ಲಿನ ಅಧ್ಯಕ್ಷರು ನಾನು ಕ್ರಿಶ್ಚಿಯನ್ನರಿಗಾಗಿ ಬೇರೆ ದೇಶದ ಮೇಲೆ ಆಕ್ರಮಣ ಮಾಡ್ತೀನಿ ಅಂದ್ರು ಅಲ್ಲಿನ ಮಾಧ್ಯಮಗಳಾಗಲಿ ಬುದ್ಧಿಜೀವಿಗಳಾಗಲಿ ಅಯ್ಯೋ ಅಮೆರಿಕದ ಸೆಕ್ಯುಲರಿಸಂಗೆ ಅಪಾಯ ಬಂತು ಅಂತ ಬೊಬ್ಬೆ ಹೊಡಿತಾನೆ ಇಲ್ಲ. ಆದ್ರೆ ಭಾರತದಲ್ಲಿ ನಮ್ಮ ಪಕ್ಕದ ಮನೆ ಅಂದ್ರೆ ನಮ್ಮ ಬಾಂಗ್ಲಾದೇಶದಲ್ಲಿ ಏನಾಯ್ತು ಹೇಳಿ? ಅಲ್ಲಿನ ಹಿಂದೂಗಳ ಕತೆ ಏನಾಯ್ತು? ಸ್ವಾತಂತ್ರ್ಯದ ಸಮಯದಲ್ಲಿ ಪಾಕಿಸ್ತಾನ ವಿಭಜನೆಯಾದಾಗ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನೆಹರು ಲಿಯಾಕತ್ ಒಪ್ಪಂದ ಆಗಿತ್ತು. ಅದರ ಪ್ರಕಾರ ಅಲ್ಲಿ ಉಳಿದುಕೊಳ್ಳುವ ಹಿಂದೂಗಳು ಮತ್ತು ಇಲ್ಲಿ ಉಳಿದುಕೊಳ್ಳುವ ಮುಸ್ಲಿಮರ ರಕ್ಷಣೆಯ ಜವಾಬ್ದಾರಿ ಆಯಾ ದೇಶಗಳದ್ದು ಅಂತ ಮಾತು ಕೊಡಲಾಗಿತ್ತು. ಆದ್ರೆ ಮುಂದೇನಾಯ್ತು? ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ಮುಂಚೆಗಿಂದ ಹಿಡಿದು ಇವತ್ತಿನವರೆಗೂ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಜನಸಂಖ್ಯೆ ಇಪ್ಪತ್ತೈದು ಪರ್ಸೆಂಟ್ನಿಂದ ಎಂಟು ಪರ್ಸೆಂಟ್ಗೆ ಇಳಿದಿದೆ. ಅವರ ದೇವಸ್ಥಾನಗಳು, ಮನೆಗಳು, ಹಬ್ಬಗಳ ಮೇಲೆ ನಿರಂತರ ದಾಳಿ ನಡೀತಲೇ ಇದೆ. ಇತ್ತೀಚೆಗೆ ಶೇಖ್ ಹಸೀನಾ ಸರ್ಕಾರ ಬಿದ್ದು ಅಲ್ಲಿ ಡಾಕ್ಟರ್ ಮಹಮ್ಮದ್ ಯೂನಿಸ್ ಅವರ ನೇತೃತ್ವದ ಮಧ್ಯಂತರ ಸರ್ಕಾರ ಬಂದಿದೆ. ಈ ಯೂನಿಸ್ ಸರ್ಕಾರ ಬಂದ ಮೇಲಂತೂ ಹಿಂದೂಗಳ ಮೇಲಿನ ದೌರ್ಜನ್ಯ ಇನ್ನೂ ಹೆಚ್ಚಾಗಿದೆ ಅಂತ ವರದಿಗಳು ಬರ್ತಾ ಇವೆ. ಆದ್ರೆ ಭಾರತದಲ್ಲಿ ಯಾರಾದರೂ ಬಾಂಗ್ಲಾದೇಶದ ಹಿಂದೂಗಳನ್ನ ರಕ್ಷಿಸಬೇಕು, ಭಾರತ ಸರ್ಕಾರ ಮಧ್ಯ ಪ್ರವೇಶಿಸಬೇಕು ಅಂತ ಮಾತನಾಡಿದ ತಕ್ಷಣ ನಮ್ಮಲ್ಲೇ ಇರೋ ಕೆಲವರು ಅಯ್ಯಯ್ಯೋ ಸೆಕ್ಯುಲರಿಸಂಗೆ ಅಪಾಯ, ಭಾರತ ಒಂದು ಹಿಂದೂ ರಾಷ್ಟ್ರ ಆಗ್ತಾ ಇದೆ ಅಂತ ಕೂಗೋಡಕ್ಕೆ ಶುರು ಮಾಡ್ತಾರೆ. ಟ್ರಂಪ್ ಎಲ್ಲೋ ಸಾವಿರಾರು ಮೈಲಿ ದೂರ ಇರೋ ನೈಜೀರಿಯಾದ ಕ್ರಿಶ್ಚಿಯನ್ನರಿಗಾಗಿ ಮಾತನಾಡಿದ್ರೆ ಅದು ಸರಿ. ಆದ್ರೆ ಭಾರತ ತನ್ನದೇ ಗಡಿಗೆ ಹೊಂದಿಕೊಂಡಿರೋ, ತನ್ನದೇ ಇತಿಹಾಸದ ಭಾಗವಾಗಿದ್ದ ಬಾಂಗ್ಲಾದೇಶದ ರಕ್ಷಣೆ ಕೊಡ್ತೇನೆಂದು ಮಾತು ಕೊಟ್ಟಿದ್ದ ಹಿಂದೂಗಳ ಬಗ್ಗೆ ಮಾತನಾಡಿದ್ರೆ ತಪ್ಪಾಗುತ್ತೆ. ಈ ಡಬಲ್ ಸ್ಟ್ಯಾಂಡರ್ಡ್ ಯಾಕೆ ಸ್ನೇಹಿತರೆ? ನಾವು ಈ ಸೆಕ್ಯುಲರಿಸಂ ಹೆಸರಿನಲ್ಲಿ ನಾವು ವಿಶ್ವಗುರು, ನಾವು ಸಾಫ್ಟ್ ಪವರ್ ಅಂತ ಸುಮ್ಮನೆ ಕೂತಿದ್ದರ ಪರಿಣಾಮ ಏನಾಗಿದೆ ಗೊತ್ತಾ? ನಾವು ಡಾಕ್ಟರ್ ಯೂನಿಸ್ ಸರ್ಕಾರಕ್ಕೆ ದೊಡ್ಡ ದೊಣ್ಣೆ ಅಂದ್ರೆ ಹಾರ್ಡ್ ಪವರ್ ತೋರಿಸ್ಲೇ ಇಲ್ಲ. ನಾವು ಅವರಿಗೆ ಕಠಿಣ ಎಚ್ಚರಿಕೆಯನ್ನು ಕೊಡ್ಲಿಲ್ಲ. ನಾವು ಮಾತುಕತೆಯಲ್ಲೇ ಬಗೆಹರಿಸೋಣ ಅಂತ ಕಾಯ್ತಾ ಇದ್ವಿ. ನಾವು ಸುಮ್ಮನಿದ್ದ ಈ ಗ್ಯಾಪ್ನಲ್ಲಿ ಬಾಂಗ್ಲಾದೇಶ ಏನಾಗಿದೆ ಗೊತ್ತಾ? ಅದು ಈಗ ಪಾಕಿಸ್ತಾನ ಮತ್ತು ಚೈನಾದ ಒಂದು ಪ್ರಾಕ್ಸಿ ಸ್ಟೇಟ್ ಅಂದ್ರೆ ಕೈಗೊಂಬೆ ರಾಜ್ಯ ಆಗಿ ಬದಲಾಗಿದೆ. ಪಾಕಿಸ್ತಾನದ ಐಎಸ್ಐ ತನ್ನ ಆಫೀಸನ್ನ ಢಾಕಾದಲ್ಲಿ ಸ್ಥಾಪಿಸಿದೆ ಅಂತ ವರದಿಗಳು ಸಹ ಬರ್ತಾಗಿವೆ. ಇದೆಲ್ಲಕ್ಕಿಂತ ದೊಡ್ಡ ಶಾಕಿಂಗ್ ನ್ಯೂಸ್ ಈಗ ಬಂದಿದೆ. ಬಾಂಗ್ಲಾದೇಶ ಚೀನಾ ದೇಶದಿಂದ S Y four hundred ballistic ಕ್ಷಿಪಣಿಯನ್ನ ಖರೀದಿ ಮಾಡಿದೆ. ಅದನ್ನ ಭಾರತದ ಗಡಿಯಲ್ಲಿ ನಿಯೋಜನೆಯನ್ನೂ ಮಾಡಿದೆ, ಅಂದ್ರೆ ಡಿಪ್ಲಾಯ್ ಮಾಡಿದೆ. ಸ್ನೇಹಿತರೆ, ನಾನು ಹೇಳ್ತಿರೋದು ರಷ್ಯಾದ S four hundred air defence system ಬಗ್ಗೆ ಅಲ್ಲ, ಅದು ಬೇರೆ, ಈ ಚೀನಾದ ಎಸ್ ವೈ ಫೋರ್ ಹಂಡ್ರೆಡ್ ಬೇರೆ. ಇದು ಒಂದು ಆಕ್ರಮಣಕಾರಿ ಕ್ಷಿಪಣಿ, ಅಂದ್ರೆ ಇದು ಬೇರೆ ದೇಶದ ಮೇಲೆ ದಾಳಿ ಮಾಡಲು ಬಳಸ್ತಾರೆ. ಇದರ ರೇಂಜ್ ಎಷ್ಟು ಗೊತ್ತಾ? ಇನ್ನೂರ ಎಂಬತ್ತು ಕಿಲೋಮೀಟರ್. ಈಗ ನೀವೇ ಯೋಚನೆ ಮಾಡಿ, ಬಾಂಗ್ಲಾದೇಶ ಈ ಇನ್ನೂರ ಎಂಬತ್ತು ಕಿಲೋಮೀಟರ್ ರೇಂಜ್ ಇರೋ ಮಿಸೈಲ್ನಿಂದ ಯಾರಿಗೆ ಹೊಡೆಯುತ್ತೆ? ಅವರ ಇನ್ನೊಂದು ಬದಿಯಲ್ಲಿರೋ ಮಯನ್ಮಾರ್ಗ ಇಲ್ಲ ಸಮುದ್ರಕ? ಖಂಡಿತ ಇಲ್ಲ. ಈ ಬ್ಯಾಲಿಸ್ಟಿಕ್ ಕ್ಷಿಪಣಿಯ ಒಂದೇ ಒಂದು ಟಾರ್ಗೆಟ್ ಅಂದ್ರೆ ಅದು ನಮ್ಮ ಭಾರತ ದೇಶ. ಈ ಇನ್ನೂರ ಎಂಬತ್ತು ಕಿಲೋಮೀಟರ್ ರೇಂಜ್ನಲ್ಲಿ ಭಾರತದ ಯಾವೆಲ್ಲ ರಾಜ್ಯಗಳು ಬರ್ತವೆ ಅಂತ ಕೇಳೋದಾದ್ರೆ, ಕೋಲ್ಕತ್ತಾ ನಮ್ಮ ಒಂದು ಪ್ರಮುಖ ಮಹಾನಗರ, ಇನ್ನು ಗುವಾಹಟಿ ಈಶಾನ್ಯ ರಾಜ್ಯಗಳ ಹೆಬ್ಬಾಗಿಲು ಅಂತ ಇದನ್ನ ಕರಿತೀವಿ. ಇದಲ್ಲದೆ ಹಸಿಮಾರಾ ಏರ್ಬೇಸ್ ಚೈನಾ ಗಡಿಯಲ್ಲಿರೋ ನಮ್ಮ ಅತ್ಯಂತ ಪ್ರಮುಖ ವಾಯುನೆಲೆ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಸಿಲಿಗುರಿ ಕಾರಿಡಾರ್. ಸ್ನೇಹಿತರೆ, ಈ ಸಿಲಿಗುರಿ ಕಾರಿಡಾರ್ ಅಂದ್ರೆ ಚಿಕನ್ಸ್ ನೆಕ್ ಅಂತ. ಇದು ಕೇವಲ ಇಪ್ಪತ್ತೆರಡು ಕಿಲೋಮೀಟರ್ ಅಗಲವಿರೋ ಒಂದು ಸಣ್ಣ ಭೂಪಟ್ಟಿ. ಇದೊಂದೇ ನಮ್ಮ ಭಾರತದ ಮುಖ್ಯ ಭೂಭಾಗವನ್ನ ನಮ್ಮ ಎಲ್ಲ ಈಶಾನ್ಯ ರಾಜ್ಯಗಳ ಜೊತೆ ಜೋಡಿಸುವಂತಹ ದಾರಿ. ಒಂದು ವೇಳೆ ಯುದ್ಧವಾದರೆ ಬಾಂಗ್ಲಾದೇಶ ಈ ಎಸ್ ವೈ ಫೋರ್ ಹಂಡ್ರೆಡ್ ಮಿಸೈಲ್ನಿಂದ ನಮ್ಮ ಸಿಲಿಗುರಿ ಕಾರಿಡಾರ್ ಮೇಲೆ ದಾಳಿ ಮಾಡಿದ್ರೆ ಇಡೀ ಈಶಾನ್ಯ ಭಾರತ ನಮ್ಮಿಂದ ಕಟ್ಟಾಗಿ ಹೋಗುತ್ತೆ. ನಮ್ಮದೇ ಸೃಷ್ಟಿಯಾದ ನಾವು ಸ್ವತಂತ್ರ ಕೊಡಿಸಿದ ಬಾಂಗ್ಲಾದೇಶ ಇವತ್ತು ಚೈನಾದಿಂದ ಮಿಸೈಲ್ ತಂದು ನಮ್ಮದೇ ಕತ್ತನ್ನ ಕತ್ತರಿಸೋ ಜಾಗದಲ್ಲಿ ನಿಲ್ಲಿಸಿದೆ. ಇದೆಲ್ಲ ಯಾಕಾಯ್ತು? ಯಾಕಂದ್ರೆ ನಾವು ಸಾಫ್ಟ್ ಪವರ್ ಅನ್ನೋ ಭ್ರಮೆಯಲ್ಲಿದ್ವಿ. ನಾವು ಯೂನಿಸ್ ಸರ್ಕಾರಕ್ಕೆ ಸರಿಯಾದ ಸಮಯದಲ್ಲಿ ಸರಿಯಾದ ಭಾಷೆಯಲ್ಲಿ ಎಚ್ಚರಿಕೆಯನ್ನ ಕೊಡ್ಲೇ ಇಲ್ಲ. ಟ್ರಂಪ್ ಮಾಡ್ತಿರೋದು ಎಲೆಕ್ಷನ್ ಸ್ಟಂಟ್ ಆಗಿರಬಹುದು, ಆದ್ರೆ ಅದರಲ್ಲಿ ಒಂದು ಪಾರ್ಟ್ ಆಗಿದೆ. ಜಗತ್ತು ಸಾಫ್ಟ್ ಪವರ್ ಅನ್ನ ಗೌರವಿಸುತ್ತೆ ನಿಜ, ಆದ್ರೆ ಯಾವಾಗ ನಿಮ್ಮ ಇನ್ನೊಂದು ಕೈಯಲ್ಲಿ ಒಂದು ದೊಡ್ಡ ದೊಣ್ಣೆ ರೆಡಿ ಇರುತ್ತೋ ಆಗ ಮಾತ್ರ. ಅಮೆರಿಕದ ಸಾಫ್ಟ್ ಪವರ್ ಯಾಕೆ ಕೆಲಸ ಮಾಡುತ್ತೆ ಅಂದ್ರೆ ಅವರ ಹತ್ರ ಜಗತ್ತಿನ ಅತಿ ದೊಡ್ಡ ಮಿಲಿಟರಿ ಅನ್ನೋ ದೊಣ್ಣೆ ರೆಡಿ ಇದೆ. ಭಾರತದ ಹತ್ರವೂ ಆ ದೊಣ್ಣೆಗಿದೆ, ಬ್ರಹ್ಮೋಸ್ ಇದೆ, ಪಿನಾಕ ಇದೆ. ನಾವು ಈ ಎಸ್ ವೈ ಫೋರ್ ಹಂಡ್ರೆಡ್ಗಳನ್ನ ನಿಮಿಷದಲ್ಲಿ ಉಡಿಸ್ ಮಾಡಬಲ್ಲೆವು, ಆದ್ರೆ ನಾವು ಆ ದೊಣ್ಣೆಯನ್ನ ತೋರಿಸ್ಲೇ ಇಲ್ಲ. ಅದರ ಪರಿಣಾಮ ನಮ್ಮ ಪಕ್ಕದ ಮನೆಯಲ್ಲೇ ನಮಗೆ ಶತ್ರುಗಳು ಹುಟ್ಕೊಂಡಿದ್ದಾರೆ. ನಿಮಗೆ ಏನನ್ಸುತ್ತೆ? ಟ್ರಂಪ್ ಅವರ ಕ್ರಿಶ್ಚಿಯನ್ನರಿಗಾಗಿ ಆಕ್ರಮಣ ಅನ್ನೋ ಪಾಲಿಸಿ ಸರಿಯಾಗಿದೆಯಾ, ಅಥವಾ ಭಾರತದ ಎಲ್ಲರನ್ನೂ ಮಾತುಕತೆಯಲ್ಲೇ ಗೆಲ್ಲೋಣ ಅನ್ನೋ ಸಾಫ್ಟ್ ಪಾಲಿಸಿ ಸರಿಯಾಗಿದೆಯಾ? ಬಾಂಗ್ಲಾದೇಶದ ಈ ಮಿಸೈಲ್ ಬೆದರಿಕೆಗೆ ಭಾರತ ಈಗ ಹೇಗೆ ಉತ್ತರವನ್ನ ಕೊಡಬೇಕು? ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.